ಗಂಟೆ ಖಂಡಿತ ಬರ್ತೀನಿ, ಓಕೆನಾ? ಸೊ ಸಾಂಬಾರೆಲ್ಲ ಆಗಿದೆ, ಬರೀ ಚಪಾತಿ ಒಂದು ಮಾಡೋದು. ಸೊ ಇವತ್ತು ಬರ್ತೀನಿ ಲೈವಿಗೆ. ವಿನುಸಿಸ್, ಹಾಗೆ ಸೈಡಲ್ಲಿ ರೆಡ್ ಡಾಟ್ ಇದೆಯಲ್ವಾ, ಸೊ ರೆಡ್ ಡಾಟ್ ಮೇಲೆ ಒತ್ತಿ ಒಂದು ಲೈಕ್ ಕೊಡಿ. ರೆಡ್ ಡಾಟ್ ಮೇಲೆ ಒತ್ತಿ ಸೀಸ್. ನಿಮ್ಮದ್ರಲ್ಲಿ ಆಪ್ಷನ್ ಬರ್ತಿದೆಯಾ ಹೆಂಗೋ ಗೊತ್ತಿಲ್ಲ, ನನ್ನ ಮೊಬೈಲಲ್ಲಿ ಆಪ್ಷನ್ ಬರ್ತಿಲ್ಲ. ಸೊ ಈ ಥರ ರೆಡ್ ಹಾರ್ಟ್ ಬರುತ್ತೆ ನೋಡಿ ಕಮೆಂಟ್ ಪಕ್ಕ ಸೈಡಲ್ಲಿ, ಅದು ಒತ್ತಿ. ಇದೆಯಾ ಅದು ಆಪ್ಷನ್ ನಿಮ್ಮದ್ರಲ್ಲಿ? ಊಟಕ್ಕೆ ತರಕಾರಿ ಸಾಂಬಾರು ರೈಸ್. ನಂದು ಇದ್ಕಿದ ಬೇಳೆ ಸಾಂಬಾರು ಮತ್ತು ಚಪಾತಿ ರೈಸ್. ಅಯ್ಯೋ, ನಿನ್ನೆ ಮಾಡಿಲ್ಲ ಸಿಸ್ಟರ್ ನಾನು. ಹೌದಾ, ಸಾರಿ. ಇವತ್ತು ಮಾಡ್ತೀರಾ? ಇವತ್ತು ಮಾಡಿದ್ರೆ ಖಂಡಿತ ಬರ್ತೀನಿ, ಯಾಕಂದರೆ ಫ್ರೀ ಇದ್ದೀನಿ. ನಿಮ್ಮದು ಅಡುಗೆ? ನಂದು ಇದ್ಕಿದ ಬೇಳೆ ಸಾಂಬಾರು ಇದ್ದೀನಿ, ಚಪಾತಿ ಮತ್ತು ರೈಸ್ ಮಾಡಬೇಕು ಇವಾಗ. ಇವತ್ತು ಮಾಡ್ತೀರಲ್ವ ಲೈವು? ಹಾಗೆ ಒಂದು ಲೈಕ್ ಕೊಟ್ಬಿಡಿ ಸೀಸ್, ಲೈಕ್ ಕೊಡಿ. ಹಾಗೆ ಸೈಡಲ್ಲಿ ಕಮೆಂಟ್ ಸೈಡಲ್ಲಿ ರೆಡ್ ಡಾಟ್ ಇದೆ ನೋಡಿ, ಅದನ್ನು ಒತ್ತಿ ಒತ್ತಿ ಒತ್ತಿ. ಇದ್ದೀನಿ. ಹೌದಾ, thank you, thank you so much. ನಂದ್ರಲ್ಲಿ ಅದು ಆಪ್ಷನ್ನೇ ಬರ್ತಿಲ್ಲ ಸಿಸ್ ನನ್ನ ಮೊಬೈಲಲ್ಲಿ. ಮೊನ್ನೆ ಮೊಬೈಲಲ್ಲಿ ತೋರಿಸ್ತಾ ಇದ್ದೆ, ಬಟ್ ನನ್ನ ಮೊಬೈಲಲ್ಲಿ ಬರ್ತಿಲ್ಲ ಅದು, ಯಾಕೆ ಅಂತ ಗೊತ್ತಿಲ್ಲ. ಏನು ಮಾಡಬೇಕು ಅದು ಬರೋದಕ್ಕೆ? ಮೊನ್ನೆ ಮೊಬೈಲಲ್ಲಿ ಬರ್ತಿದೆ, ಶೋ ಆಗ್ತಿದೆ, ಬಟ್ ನಂದ್ರಲ್ಲಿ ಬರ್ತಿಲ್ಲ. ಇವತ್ತು ಮಾಡ್ತೀನಿ. ಓಕೆ, ಬರ್ತೀನಿ ಬರ್ತೀನಿ ಸಿಸ್. ಸೂಪರ್ ಸೂಪರ್ ಅಂತಿದ್ದಾರೆ. Thank you, thank you so much. Like ಕೊಟ್ಟಿಲ್ಲ ಅಂದರೆ ಹಾಗೆ ಒಂದು ಲೈಕ್ ಕೊಟ್ಬಿಡಿ. ನಾನು ಮಧ್ಯಾಹ್ನ ಮಾಡಿದ್ದು ಸೌತೆಕಾಯಿ ಸಾಂಬಾರು ಅದೇ. ಹೌದಾ, ಸಾಂಬಾರು ಇದೆಯಾ? ಅದಕ್ಕೆ ಮುದ್ದೆನೋ ಇಲ್ಲ ರೈಸ್ ಮಾಡಬೇಕು ಇವಾಗ. Okay okay. Super support ಅಂತಿದ್ದಾರೆ ಪ್ರೀತಮ್ ಅವರು. Thank you, thank you. Hi hi ಅಂತ ಇದ್ದಾರೆ. Thank you, thank you. ನಿಮ್ಮ ಲೈವಿಂದ ನಾನು ಓದೆ. ನಿನ್ನೆ ಹಾಸ್ಪಿಟಲಲ್ಲಿ ಇದ್ದೆ, ಮಕ್ಕಳಿಗೆ ಹುಷಾರಿರಲಿಲ್ಲ ಅಂತ ಹಾಸ್ಪಿಟ್ಲಲ್ಲಿ. ಇವಾಗ ಹೇಗಿದ್ದಾರೆ? ಆರಾಮಾಗಿದ್ದಾರಾ? ಜ್ವರ ಕಡಿಮೆ ಆಯ್ತಾ ಸೀಸ್?
ಹೌದು, ನನ್ನ ಮೊಬೈಲಲ್ಲೂ ಬರಲ್ಲ. ನನ್ನ ಮೊಬೈಲ್ ಮಾಡಬೇಕಾದ್ರೆ ಹಾಗೆ ಅದು ಎಂಥದ್ದು ಮಾಡಬೇಕಾದ್ರೆ ಹಾಗೆ ಅದು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ? ಚಾನ್ಸೇ ಇಲ್ಲ. ಗಿಡದಲ್ಲೇ ಬಗ್ಗಿದ್ರೆ ಬಗ್ತು ಅನ್ನೋ ಲೆಕ್ಕ, ಇಲ್ಲ ಅಂದರೆ ಇಲ್ಲ. ಸುತ್ತಲೂ ಹಚ್ಚ ಹಸುರಿನ ಕಾಡು, ಮಧ್ಯ ಭೂಮಿ ಬೆಟ್ಟ ಬಯಲು ಅಂತಿದ್ದಾರೆ. Thank you, thank you support, thank you, thank you. Y T V ಅವ್ರು ಬಂದರು. ರೇಣುಕಾ ಅವರೇ ಕನೆಕ್ಟೆಡ್ ಅಂತ ಹೇಳ್ತಿದ್ದಾರೆ ನೋಡಿ. ಸೊ ನಿಮ್ಗೆ ಬ್ಲೂ ಇಲ್ಲ ಅಲ್ಲ, ಬ್ಲೂ ಕೊಡ್ತೀನಿ ರೀ ನಾನು, ಒಂದು ನಿಮಿಷ. ಬ್ಲೂ ಕೊಟ್ಟಿದ್ದೀನಿ ವೈ ಟಿ ವಿ ಅವರೇ. Thank you, thank you. ನಮ್ಮ ಚಾನಲ್ಗೂ ಹೋಗಿ ಬನ್ನಿ, ಒಂದು ವಿಡಿಯೋ ನೋಡಿ ಕಮೆಂಟ್ ಹಾಕಿ, ವಿಡಿಯೋ ರಿಲೇಟೆಡ್ ಕಮೆಂಟ್ ಹಾಕಿ ಬನ್ನಿ, ನಾನು ನಿಮ್ಮ ಮನೆಗೆ ಬಂದು ವಾಪಸ್ ಬರುತ್ತೇನೆ ಅಂತ ಹೇಳ್ತಿದ್ದಾರೆ ನಮ್ಮ ವಿನು ಸೀಸ್. ನನಗಂತೂ ಇವತ್ತು ಬೆಳಗ್ಗೆಯಿಂದ ಫೋನ್ ಮುಟ್ಟೇ ಇಲ್ಲ, ಯಾರಿಗೂ ಹೋಗೇ ಇಲ್ಲ ಸಪೋರ್ಟಿಗೆ. ಹೌದಾ, ಕೆಲಸ ಇತ್ತ ಸೀಸ್? ಪ್ರೀತು ಅವರೇ ಕನೆಕ್ಟೆಡ್ ಅಂತಿದ್ದಾರೆ. ಪ್ರೀತು ಅವರು ಮೋಸ್ಟ್ಲಿ ಇದ್ದಾರಾ ನೋಡ್ತೀನಿ. ಡಬ್ಲ್ಯೂ ಎಚ್ ಅಕ್ಕ ಬಂದಿದ್ಯಾ ಸಿಸ್? ನಿಮ್ಮದು ನಾಲ್ಕು ತಿಂಗಳಾಯಿತು. ಹ್ಞೂ ಹ್ಞೂ ಕಾಲು ಭಾಗನೂ ರೀಚ್ ಆಗಿಲ್ಲ, ಎಂಥದ್ದು ಬಂದಿಲ್ಲ ವಿನು ಸಿಸ್. ಏನು ಮಾಡೋದು? ಬ್ಲೂ ಕೊಡಿ, ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ನೋಡಿ. ಡಬ್ಲ್ಯೂ ಎಚ್ ಇಲ್ಲ, ಏನೂ ಇಲ್ಲ, ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ ಹೋಗಿ. ಬ್ಲೂ ಕೊಟ್ಟಿದ್ದೀನಿ.